ನಮಸ್ಕಾರ ಸ್ನೇಹಿತರೆ, ಸುಮ್ಸುಮ್ನೆ ನೆಟಿಕೆ ತೆಗೆಯುವ ಅಭ್ಯಾಸ ಹಲವರಿಗೆ ಇರುತ್ತೆ. ರಿಲ್ಯಾಕ್ಸ್ ಆಗೋದಕ್ಕೆ, ಟೆನ್ಷನ್ ಕಡಿಮೆ ಮಾಡಿಕೊಳ್ಳುವುದಕ್ಕೆ ಹೀಗೆಲ್ಲ ಮಾಡ್ತಾರೆ. ಆದರೆ ಈ ನೆಟಿಕೆ ತೆಗೆಯುವುದರಿಂದ ಆಗುವ ಅಡ್ಡ ಪರಿಣಾಮ ಏನು ಮತ್ತು ನೆಟಿಕೆ ಶಬ್ದ ಹೇಗೆ ಬರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ಬೆರಳುಗಳ ಕೀಲುಗಳಲ್ಲಿ ಸೈನೋವಿಯಲ್ ದ್ರವವಿದೆ. ಇದು ಸಾರಜನಕ, ಆಮ್ಲಜನಕ ಮತ್ತು ಕಾರ್ಬನ್ ಡೈಆಕ್ಸೈಡ್ನ ಗುಳ್ಳೆಗಳನ್ನ ಬಿಡುಗಡೆ ಮಾಡುತ್ತೆ. ಬೆರಳು ಬಗ್ಗಿಸಿದಾಗ ಆ ಗುಳ್ಳೆಗಳು ಸಿಡಿಯುತ್ತೆ. ಈ ಕಾರಣದಿಂದ ಮುರಿದ ಶಬ್ದವಾಗುತ್ತೆ. ನೆಟಿಕೆ ತೆಗೆಯುವುದರಿಂದ ನೋವು ಆಗದೇ ಇದ್ದರೂ ಅದು ಬೆರಳಿನ ಕೀಲುಗಳ ರಚನೆಯನ್ನು ಬದಲಾಯಿಸಬಹುದು. ಕೆಲವೊಮ್ಮೆ ಊತವನ್ನು ಉಂಟುಮಾಡಬಹುದು. ಬೆರಳನ್ನ ಮೂಳೆಯಿಂದ ಹೊರಗೆಳೆದು ಇದರಿಂದ ಮೂಳೆಗೆ ಸಮಸ್ಯೆ ಆಗಬಹುದು. ಬೆರಳುಗಳ ನೆಟಿಕೆ ತೆಗೆಯುವುದರಿಂದ ಕೈಗಳಲ್ಲಿ ದೌರ್ಬಲ್ಯ ಉಂಟಾಗುತ್ತದೆ. ಕ್ರಮೇಣ ಬೆರಳುಗಳಲ್ಲಿ ಸಂಧಿವಾತದ ಬೆಳವಣಿಗೆಗೆ ಕಾರಣವಾಗುತ್ತೆ. ನಿಮಗೂ ಕೂಡ ಇಂತಹ ಅಭ್ಯಾಸವಿದ್ದರೆ ಬಿಟ್ಟು ಬಿಡುವುದು ಒಳ್ಳೆಯದು. ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.